ಮುಚ್ಚಿ ರಾತ್ರಿ ಪಾಕಿಸ್ತಾನ ಜಿಂದಾಬಾದ್ ಕೂಗ್ತಾ ಇದ್ರು. ಇವತ್ತು ಇಂದಿನ ರಾಜ್ಯ ಸರ್ಕಾರ ಪೊಲೀಸರನ್ನ ಎಷ್ಟು ಅಸಹಾಯಕರನ್ನಾಗಿ ಮಾಡಿದೆ ಅಂತ ಹೇಳೋದಾದ್ರೆ, ಪ್ರಜಾಪ್ರಭುತ್ವದ ದೇಗುಲ ಆದಂಥ ವಿಧಾನಸೌಧದ ಮಹಾಶಾಲೆಯಲ್ಲಿ ಒಂದು ರಾಜ್ಯಸಭಾ ಚುನಾವಣಾ ಅಭ್ಯರ್ಥಿ ಗೆದ್ದಂತಹ ನಂತರ ತನ್ನ 25 ಜನ ಬೆಂಬಲಿಗರನ್ನ ಅನುಮತಿ ಪಡೆದು ಒಳಗೆ ಕರ್ಕೊಂಡು ಹೋಗ್ತಾರೆ. ಆ ಹೋಗಿದಂತಹ 25 ಜನರಲ್ಲಿ ಕೆಲವು ಕಿಡಿಗೇಡಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಮುಂದುವರೆದು ಅಲ್ಲೇ ಇದ್ದಂತಹ ಒಬ್ಬ ರಾಜಾಜಿನಗರದ ಕಾರ್ಯಕರ್ತರು ಆತನ ಬಾಯಿ ಸಹ ಮುಚ್ಚುತ್ತಾರೆ. ಇದಿಷ್ಟಕ್ಕೂ ಸಂಬಂಧಪಟ್ಟಂತಹ ಎಲ್ಲಾ ಸಾಕ್ಷ್ಯಾಧಾರಗಳು ಇವೆ. ಪತ್ರಕರ್ತರು ಇದನ್ನ ಪ್ರಶ್ನಿಸಿದ್ರೆ, ಏ ಹೋಗಲೇ ನೀನ್ಯಾರು ಅಂತಾರೆ. ಸ್ವಾಮಿ, ಪತ್ರಕರ್ತರು ನಿಮ್ಮಂಗೆ ಸೂಟ್ ಕೇಸ್ಗಳನ್ನ ತಗೊಂಡೋಗಿ ಹೈಕಮಾಂಡ್ ಕೊಟ್ಟು ಕೆಲಸ ಮಾಡ್ಲಿಕ್ಕೆ ಬಂದಿಲ್ಲ. ಅವರು ಸಮಾಜದ ಒಳ್ಳೇದು ಕೆಟ್ಟದನ್ನ ಸಮಾಜಕ್ಕೆ ತಿಳಿಸ್ಲಿಕ್ಕೆ, ಸಮಾಜನ ತಿದ್ದಲಿಕ್ಕೆ ಬಂದಿರತಕ್ಕಂಥದ್ದು. ಮುಂದುವರೆದು ಬ್ರ್ಯಾಂಡ್ ಬೆಂಗಳೂರು, ಸಿಲಿಕಾನ್ ಸಿಟಿ ಅಂತೇಳಿ ವಿಶ್ವವಿಖ್ಯಾತಿ ಪಡೆದಂತಹ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಅಂತಕ್ಕಂಥ ಒಂದು ಹೋಟೆಲಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಈ ಹಿಂದೆ ಇದೇ ರೀತಿ ಕೃತ್ಯ ಒಂದು ಮಂಗಳೂರಲ್ಲಿ ಸಂಭವಿಸಿದಾಗ ಮಾನ್ಯ ಉಪಮುಖ್ಯಮಂತ್ರಿಗಳು ಅಂದು ಶಾಸಕರಾಗಿರ್ತಾರೆ. ಅವರೆಲ್ಲ ನಮ್ಮ ಬ್ರದರ್ಸ್, ಇದೆಲ್ಲ ಕಿಡಿಗೇಡಿ ಹೇಳಿಕೆ ಅಂತ ಹೇಳ್ತಾರೆ. ಆದರೆ ಮುಂದುವರೆದ NIA ತನಿಖೆಯಲ್ಲಿ ಅವರು ಅಪರಾಧಿಗಳಂತೇಳಿ ಇವತ್ತು ಜೈಲಲ್ಲಿ ಮುದ್ದೆ ಮುರಿತಿದ್ದಾರೆ. ಇವರೇ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳಾದಂತಹ ಬೆಂಗಳೂರಲ್ಲಿ ಬ್ರ್ಯಾಂಡ್ ಬೆಂಗಳೂರನ್ನ ತಮ್ಮ ಬಾಂಧವರ ಮೂಲಕ ಅಥವಾ ಬ್ರದರ್ಸ್ಗಳ ಮೂಲಕ ಬಾಂಬ್ ಬೆಂಗಳೂರು ಮಾಡ್ಲಿಕ್ಕೆ ಕೊಟ್ಟಿದ್ದಾರ? ಒಂದು ಸಣ್ಣ ಪುಟ್ಟ ಸ್ನೇಹಿತರು ಭರತ್ ಅವ್ರು ಹೇಳ್ದಂಗೆ ಆಕ್ಸಿಡೆಂಟ್ ಆದ್ರೆ ಪೊಲೀಸ್ ವ್ಯವಸ್ಥೆ ಅಷ್ಟು ಸಫಲವಾಗಿ ಕೆಲಸ ಮಾಡ್ತಕ್ಕಂಥದ್ದು. SFL ವರದಿ ಬರಲಿ ಅಂತ ಹೇಳ್ತೀರಿ. ಹಾಗಾದ್ರೆ ಪ್ರತಿ ಪ್ರಕರಣಕ್ಕೂ SFL ವರದಿ ಬರ್ಲಿಕ್ಕೆ ಮೊದಲು ನೀವು FIR ಮಾಡಬಾರ್ದು. ದೇಶ ವಿಭಜನೆ ಮಾಡ್ತಕ್ಕಂಥ ಹೇಳಿಕೆ ಕೊಡ್ಲಿ ಅವ್ರಿಗೆ, ಅವ್ರಿಗೊಂದು ರೀತಿ ಕಾನೂನು ಸುವ್ಯವಸ್ಥೆಗೆ ಒಳಪಟ್ಟು ಬಾಬಾರಾವ್ ಭೀಮರಾವ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ರೂಪಿಸಿದ್ರು ಅದರಡಿಯಲ್ಲಿ ನಡೆಯೋರು ಒಂದು ಕಾನೂನು. ಈ ವ್ಯವಸ್ಥೆಗಳು ಹೆಚ್ಚು ಕಾಲ ಉಳಿಯೋದಿಲ್ಲ ಅಂತೇಳಿ ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷನಾಗಿ ನಾನು ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೇನೆ. ಈ ಎಲ್ಲ ಹೇಳಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಗೃಹ ಮಂತ್ರಿಗಳ ವೈಫಲ್ಯವನ್ನ ಮನಗಂಡು ರಾಜ್ಯಪಾಲರು ಈ ಕೂಡಲೇ ಗೃಹ ಮಂತ್ರಿಗಳನ್ನ ವಜಾಗೊಳಿಸಿ ದಕ್ಷ ಈಗ ಯಾವ ನಮ್ಮ ಮಾನ್ಯ ಸ್ಪೀಕರ್ ಅವರಿದ್ದಾರೆ, ಮುಸಲ್ಮಾನರಾದ್ರೂ ದೇಶ ಪರ ನಿಂತಿದ್ದಾರೆ ಅವರು. ಆ ಥರದ ಬೇಕಾದ್ರೆ ಒಬ್ಬ ಕಟ್ಟ ರಾಷ್ಟ್ರೀಯತೆವಾದಿ ಮುಸಲ್ಮಾನರನ್ನ ನೀವು ಗೃಹ ಮಂತ್ರಿಗಳನ್ನು ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಶ್ರೀರಾಮ ಸೇನೆ ಎಂದಿಗೂ ಮುಸಲ್ಮಾನರ ವಿರೋಧಿ ಅಲ್ಲ. ದೇಶದ ರಾಷ್ಟ್ರೀಯತೆಯನ್ನ ಯಾರು ವಿರೋಧಿಸ್ತಾರೆ ಅವರ ವಿರೋಧಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ.